ಅದು ಬೇರೆ ಸೀರೆ, ಇದು ಬೇರೆ ಸೀರೆ ಕಣಮ್ಮ. ಹಾ, ಐತೆ ಆ ಥರದ ಎಲ್ಲ ತಗೊಂಡಿರ್ತಾರೆ. ದೊಡ್ಡದೇನಿಲ್ಲ, ನೀಟಾಗಿ ಚೆನ್ನಾಯ್ತದು. ಇದು ಬಾರ್ಡರ್ ಅಲ್ಲಮ್ಮ, ಇದು ಹಾಫ್ ಅಂಡ್ ಹಾಫ್. ಇದು ಮಾತ್ರ ಬಾರ್ಡರ್ ಬರುತ್ತೆ ಅಷ್ಟೇ. ರಾಶಿ ತೆಗೆದ್ರು ಒಂದು ಸೀರೆ ಹುಡ್ಕೋಕ್ಕಾಗ್ತಿಲ್ಲ ಇವರಿಬ್ಬರ ಕೈಯಲ್ಲಿ. <laughs> ಇವರಿಬ್ಬರ ಕೈಯಲ್ಲಿ ಈ ಸೀರೆಯಲ್ಲಿ ಒಂದು ಸೀರೆ ಸೆಲೆಕ್ಟ್ ಮಾಡೋಕ್ಕಾಗ್ತಿಲ್ಲ. Hello, welcome back to Vidhya Shree's vlog. So ಇವತ್ತು ನಾವು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಅತ್ತೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಬಂತು. ಸೊ ಹಾಗಾಗಿ ಸ್ವಲ್ಪ ಪರ್ಚೇಸಿಂಗ್ ಇದೆ. ಸೊ ನನಗಂತೂ ತೀರಾ ಹುಷಾರಿಲ್ಲ, ಕೋಲ್ಡ್ ಆಗೋಗಿದೆ, ತಲೆನೋವು, ಕಣ್ಣಲ್ಲೆಲ್ಲ ನೀರು ಬರ್ತಿದೆ. ಸೊ ಆದರೂ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಅವ್ರಿಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಬೇಕಾಗಿತ್ತು, ಹಾಗಾಗಿ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡ್ಕೊಂಬನ್ನಿ.
ನಮ್ಮ ಮನೆಯಿಂದ ಮಲ್ಲೇಶ್ವರಂಗೆ ಒಂದು 20 ಮಿನಿಟ್ಸ್ ಆಗುತ್ತೆ. ಸೊ ನಾನು, ಅತ್ತೆ, ಅತ್ತೆ ಫ್ರೆಂಡ್ ಅಮ್ಮಯ್ಯ ಆಂಟಿ ನೋಡಿರ್ತೀರ ನೀವು. ಸೊ ಎಲ್ಲ ಕ್ಯಾಬ್ ಮಾಡಿಕೊಂಡು ಹೊರಟ್ವಿ. ಸೊ ಆನ್ the way ಹೋಗ್ತಾ ಒಂದು ಸ್ವಲ್ಪ ಏನು ಫ್ರೀಯಾಗೇ ಇತ್ತು ಅಂತ ಟ್ರಾಫಿಕ್ ಏನಿರಲಿಲ್ಲ. ಫೈನಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಮಳೆ ಕೂಡ ಲೈಟಾಗಿ ಬರ್ತಾ ಇತ್ತು. ಆ್ಯಂಡ್ what A weather ಅಂತ ಹೇಳ್ತೀರಾ, ಬಟ್ ಎಷ್ಟೇ ವೆದರ್ ಇದ್ದರೂ ಹೆಲ್ತ್ ಅಪ್ಸೆಟ್ಸ್ ಅಂತೂ ಸಿಕ್ಕಾಪಟ್ಟೆ ಆಗ್ತಾನೇ ಇದೆ. ಆ್ಯಂಡ್ ಡೆಂಗ್ಯೂ ಕೂಡ ಜಾಸ್ತಿ ಆಗ್ತಾನೇ ಇದೆ. ಸೊ ಬಂದ್ವಿ, ನಾವು ಬಂದಿದ್ದು ಕಂಚಿಕೋ ಶ್ವೇತಾ ಸಿಲ್ಕ್ಸ್ ಅಂತ. ಇದು ಮಲ್ಲೇಶ್ವರಮಲ್ಲೇ ಇದೆ. ಸೊ ಅಲ್ಲಿ ಕ್ರಾಸಲ್ಲೇ ಇದೆ, ನೀವು ನೋಡ್ಬೋದು ಸರ್ಕಲಲ್ಲಿ ಟುವರ್ಡ್ಸ್ 8th ಕ್ರಾಸ್ಗೆ ಹೋಗೋ ರೋಡಲ್ಲಿದೆ. ಸೊ ಅಲ್ಲಿಗೆ ಬಂದ್ವಿ. ಇಲ್ಲೆಲ್ಲ ಸ್ವಲ್ಪ ಚಾಮುಂಡಿ ಸಿಲ್ಕ್ಸ್ ಮಿಕ್ಸ್ ಇತ್ತು, ಕ್ರೇಪ್ ಸಿಲ್ಕ್ಸ್ ಎಲ್ಲ ಮಿಕ್ಸ್ ಇತ್ತು ಮೈಸೂರು ಸಿಲ್ಕಲ್ಲಿ. ಸೊ ಎಲ್ಲ ನೋಡಿದ್ವಿ, ಕಲರ್ಸ್ ಎಲ್ಲ ಒಂದು ಮಟ್ಟಕ್ಕೆ ಚೆನ್ನಾಗಿತ್ತು. ಕಾಂಟ್ರಾಸ್ಟ್ ಕಲರ್ಸ್ ಕೂಡ ಇತ್ತು, ಸಿಂಗಲ್ ಕಲರ್ಸ್ ಕೂಡ ಇತ್ತು, ಚೆಕ್ಸಲ್ಲೂ ಇತ್ತು. ಬಟ್ ಎಷ್ಟೊಂದು ನೋಡಿದ್ದಾದ್ಮೇಲೂ ಅಂದರೆ ಮೈಸೂರು ಸಿಲ್ಕೇ ಬೇಕಲ್ವ, ಸೊ ಯಾವುದು ಮಿಕ್ಸ್ ಬೇಡ ಅಂತ ಹೇಳಿದ್ರು ಇವರು. ಹಾಗಾಗಿ ನಾವು ಬೇರೆ ಕಡೆಗೆ ಮತ್ತೆ ಹೊರಟ್ವಿ. ಅಲ್ಲೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು, ಅಲ್ಲಿ ಜಾಸ್ತಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡಲಿಲ್ಲ. ಸೊ ಆನ್ the way ನಾವೀಗ ಗಿರಿಜಾಸ್ಗೆ ಹೋಗ್ಬೇಕು. ಅಲ್ಲಿಂದ ಸ್ವಲ್ಪ ಹತ್ರನೇ ಇರೋದು, ಹಾಗಾಗಿ ನಾವು ವಾಕಬಲ್ ಡಿಸ್ಟೆನ್ಸ್ ಅಲ್ವಾ, ಸೊ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. Because ಬಿಸಿಲೇನೂ ಇರಲಿಲ್ಲ, ಒಳ್ಳೆ ಕ್ಲೈಮೇಟ್ ಇತ್ತು. ಹಾಗೆ ರೋಡ್ ಸೈಡಲ್ಲಿ ಕೂಡ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಡ್ಕೊಂಡೇ ಬರ್ತಾ ಇದ್ದೀವಿ.
ಅದು ಬೇರೆ ಸೀರೆ, ಇದು ಬೇರೆ ಸೀರೆ ಕಣಮ್ಮ. ಹಾ, ಸರಿ ಅಣ್ಣನಲ್ಲ.
ಬಂದಿದ್ದು ಅರೌಂಡ್ 2 ಓ ಕ್ಲಾಕ್ ಟೈಮಲ್ಲಿ. ಸೊ ಇನ್ನೂ ಅಷ್ಟೊಂದು ಸ್ಟೋರ್ಸ್ ಎಲ್ಲ ಏನೂ ಇದು ಅರೇಂಜ್ ಆಗಿರಲಿಲ್ಲ, because ಸಂಜೆ ಮೇಲೇ ಜಾಸ್ತಿ ಸ್ಟೋರ್ಸ್ ಎಲ್ಲ ಬರೋದು. ಆ್ಯಂಡ್ ಅಷ್ಟೊಂದು ಜನ ಕೂಡ ಇರಲಿಲ್ಲ, ಖಾಲಿ ಇತ್ತು. ಸೊ ಫೈನಲಿ ಗಿರಿಜಾಗೆ ಬಂದಿದ್ದೀವಿ.
ಗಿರಿಜಾ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ಗೆ ಕರ್ಕೊಂಬಂದಿದ್ದೀರಿ. ನೋಡೋಣ ಇಲ್ಲಾದರೂ ಸೆಲೆಕ್ಟ್ ಆಗುತ್ತೋ ಇಲ್ವೋ ಅಂತ. ವಾವ್, ನೇರಳೆ ಹಣ್ಣು ಕಾಲು ಕೆಜಿ 50. ಸೊ ಒಳಗಡೆ ಹೋಗೋಣ.
ಹಾಂ, ಇಲ್ಲೇ ತೋರ್ಸೋದು. ನೋಡ್ದ್ಯಾ? ಚೇರ್ ಉಣಿಸ್ಕೊಂಡ್ರು.
ಆ್ಯಂಡ್ ಗಿರಿಜಾಸಲ್ಲಿ ಕೂಡ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು. ಆ್ಯಂಡ್ ಬಿಫೋರ್ ಕೂಡ ನಾವು ಇಲ್ಲೇ ತೊಗೊಂಡಿರೋದು, ನಾನಾಗಲಿ ಅಂಜು ಆಗಲಿ ಮೈಸೂರು ಸಿಲ್ಕ್ ಸೀರೆನ ಇಲ್ಲೇ ತೊಗೊಂಡಿದ್ದು. ಸೊ ಹಾಗಾಗಿ ಇಲ್ಲಿ ಕರ್ಕೊಂಬಂದೆ. ಇಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ನೆಕ್ಸ್ಟು ಸುದರ್ಶನ್ ಹತ್ರ ಇರುತ್ತೆ, ಸೊ ಅಲ್ಲಿಗೆ ಹೋಗ್ಬೋದು ಅಂತ. ಆ್ಯಂಡ್ ಏನಾಗುತ್ತೆ ನೀವೇ ಕಂಪ್ಲೀಟಾಗಿ ನೋಡಿ. ಎಷ್ಟು ಸೀರೆ ನೋಡಿದ್ದು ಗೊತ್ತಾ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಗೊತ್ತೇ ಆಗಲಿಲ್ಲ. ಸೊ ಅಷ್ಟು ಕಲರ್ ಕಾಂಬಿನೇಷನ್ಸು ಅಷ್ಟು ಟ್ರೆಂಡಿಯಾಗಿ ಸಖತ್ತಾಗಿತ್ತು. ಆ್ಯಂಡ್ ಒಂದು ಮಟ್ಟಕ್ಕೆ ಎಲ್ಲನೂ ತೆಗೆದು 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 ನೋಡ್ತಾ ಇದ್ವಿ. ಆ್ಯಂಡ್ ಇಬ್ಬರು ಫ್ರೆಂಡ್ಸ್ ಬಂದಾಗ ಅಂತೂ ಸೀರೆ ಹುಚ್ಚು ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ.
ಈಗಳಮ್ಮ ಇದೇನಾ ಬ್ಲೌಸು?
ಬಾರ್ಡರ್ ಇದು ಹಿಂಗಿರಬೇಕು, ಬಾರ್ಡರ್ ಕಲರ್ ಹಂಗಿರಬೇಕು ಅಂತ ಎಲ್ಲ. ಸೊ ನೋಡಿ ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ನ ತೆಗ್ಸಿದ್ದೀವಿ ಅಂತ.
ಟ್ರೆಂಡಾಗೈತೆ, ಆ ಥರದೇ ಎಲ್ಲ ತಗೊಂಡಿರ್ತಾರೆ.
ಹೋಗ್ಲಿ ಬಿಡು, ಅದೇ ಇಲ್ಲ, ಅದೇನು ಬಾಟ ದೊಡ್ಡದಾಗಿಲ್ಲ.
ದೊಡ್ಡದೇನಿಲ್ಲ, ನೀಟಾಗಿ ಚೆನ್ನಾಗೈತೆ ಅದು. ಇದು ಬಾರ್ಡ್ರ್ ಅಲ್ಲಮ್ಮ, ಇದು ಹಾಫ್ ಆ್ಯಂಡ್ ಹಾಫು. ಇದು ಮಾತ್ರ ಬಾರ್ಡ್ರ್ ಬರುತ್ತೆ ಅಷ್ಟೇ.
ಹಾಫ್ ಆ್ಯಂಡ್ ಹಾಫ್ ನೋಡೋಣ ಇರು.
ಇವಾಗ ಬರ್ತಾ ಇರೋದೇ ಹಾಫ್ ಆ್ಯಂಡ್ ಹಾಫು.
5,000 ಮೇಲೆ.
ಇಷ್ಟು ರಾಶಿ ತೆಗೆದ್ರು ಒಂದು ಸೀರೆ ಹುಡ್ಕೋಕ್ಕಾಗ್ತಿಲ್ಲ ಇವ್ರಿಬ್ಬರ ಕೈಯಲ್ಲಿ.
ಮಾಡ್ತೀಯ?
ಇವರಿಬ್ಬರ ಕೈಯಲ್ಲಿ ಇಷ್ಟು ಸೀರೆಯಲ್ಲಿ ಒಂದು ಸೀರೆ ಸೆಲೆಕ್ಟ್ ಮಾಡೋಕ್ಕಾಗ್ತಿಲ್ಲ. ಹೆಂಗಸರು ಹೆಂಗಸರು ಇದೆಲ್ಲ 14,000 15,000 sarees, Mysore silk. ಬಾಕ್ಸಲ್ಲಿ ಅನ್ಪ್ಯಾಕ್ ಮಾಡ್ತಾವ್ರೆ. ಇವು ಅಂಕಲ್ ಎಲ್ಲ ರೇಗಿಸ್ತವ್ರೆ. ಹ್ಞೂ ನಮ್ಮ ಇದು ನಾವು ಬುಟ್ಟ ಬುಟ್ಟ ಸೀರೆ ತಗೊಂಡಿದ್ರು ಹಂಗಿದ್ದಂಗಿಲ್ವಾ?
ಅದೇ ನೀವೇ ತಗೊಂಡಿದ್ದೀರ.
ಈಗ ಎರಡು ಸೀರೆಯಲ್ಲಿ ಹಾಂ ಬ್ಲೂ ಕಲರ್ ಬ್ಲೌಸು. ಹ್ಞೂ, ಎರಡರಲ್ಲಿ ಚೂಸ್ ಮಾಡಮ್ಮ. ನೀವು ತೋರಿಸ್ತವ್ರಾ?
ಫೈನಲಿ 2 ಏನೋ ಸೆಲೆಕ್ಟ್ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ. ಆ್ಯಂಡ್ ಈ ಬಾಕ್ಸಲ್ಲಿ ಅನ್ಪ್ಯಾಕ್ ಮಾಡಿರೋದನ್ನು ಕೂಡ ತೋರಿಸ್ತಿದ್ದಾರೆ. ಸೊ ಸಿಮಿಲರಲ್ಲಿ ಯಾವ್ದು ಇಷ್ಟ ಆಗಿರುತ್ತೋ ಅದನ್ನು ತಗೋಬೇಕು ಅಂತ ಡಿಸೈಡ್ ಮಾಡಿಕೊಂಡು ಇನ್ನೂ ಒಂದಷ್ಟು ಸ್ಯಾರೀಸ್ ಹೊಸದಾಗಿ ಟ್ರೆಂಡಿಯಾಗಿ ಬಂದಿರೋದನ್ನು ತೋರಿಸ್ತಿದ್ದಾರೆ ಇಲ್ಲಿ.
ಆ್ಯಂಡ್ ಇವರಿಗೆ ಪರ್ಟಿಕ್ಯುಲರಾಗಿ ಇದೇ ಕಲರು ಅಂತ ಏನೂ ಐಡಿಯಾ ಇರಲಿಲ್ಲ. ಆ್ಯಂಡ್ ಪಿಂಕ್ ಮಾತ್ರ ಬೇಡವಾಗಿತ್ತು, because ಎಲ್ಲ ಸ್ಯಾರೀಸು ನಮ್ಮ ಅತ್ತೆ ಹತ್ರ ಪಿಂಕ್ ಕಲರ್ ಇದೆ, ಎಲ್ಲನೂ ಬ್ಲೂ ಕಲರ್ ಇದೆ. ಸೊ ನನಗೆ ಈ ಗ್ರೀನ್ ನೋಡ್ತಿದ್ದೀರಲ್ಲ, ಸೊ ಆ ಗ್ರೀನ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಅದು ಬಾರ್ಡ್ರ್ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಬೇಡ ಅಂತ ಹೇಳಿದ್ರು. ಆ್ಯಂಡ್ ಅವರು ಒಂದಷ್ಟು ನೋಡ್ತಾ ಇದ್ದಾರೆ ವೆರೈಟೀಸಲ್ಲಿ. ತುಂಬ ಒಳ್ಳೆ ಕಲೆಕ್ಷನ್ಸ್ ಅಂತೂ ಇದೆ. ನೀವು ಗಿರಿಜಾಸ್ ಹತ್ರ ಹೋದಿದ್ರೆ ಮೈಸೂರು ಸಿಲ್ಕ್ ಕಲೆಕ್ಷನ್ಸ್ನ ನೋಡ್ಕೊಂಡು ಬನ್ನಿ. ಹಾಗೆ ಜಸ್ಟು ಸಕ್ಕತ್ತಾಗಿದೆ ಕಲೆಕ್ಷನ್ಸ್ ಮಾತ್ರ.
ನೋಡಿ ನೋಡಿ, ಎಷ್ಟು ವೆರೈಟೀಸ್ ಹೆಸರು ಇದ್ರು ನೋಡ್ತಾನೆ ಅವ್ರೆ.
ಇದೆಲ್ಲ ಬಂದ್ಬಿಟ್ಟು 150 ಗ್ರಾಮ್ಸಿಂದ ಶುರು ಆಗುತ್ತೆ ಇಲ್ಲಿ ಗಿರಿಜಾಸಲ್ಲಿ. 50 ಗ್ರಾಮ್ಸ್, 100 ಗ್ರಾಮ್ಸ್ ಎಲ್ಲ ಸಿಗಲ್ಲ, ಓನ್ಲಿ 150 ಗ್ರಾಮ್ಸಿಂದ ಶುರು ಆಗುತ್ತೆ. ಸೊ ಪ್ರೈಸ್ ರೇಂಜ್ ಬಂದ್ಬಿಟ್ಟು 6,000ಇಂದ ಶುರು ಆಗುತ್ತೆ. 6,000ಇಂದ ನಿಮಗೆ ಎಷ್ಟರವರೆಗೂ, ಆಲ್ಮೋಸ್ಟ್ ಒಂದು 50,000 ಟು 80,000ವರೆಗೂ ಅಲ್ಲಿದೆ. ಸೊ ನಾನು ನೋಡಿರೋ ಮಟ್ಟಕ್ಕೆ ಅಲ್ಲಿದೆ. ಸೊ ನಾವು ಚಾಯ್ಸ್ ಮಾಡ್ತಾ ಇದ್ದಿದ್ದು 10,000 ಅಲ್ಲಿರೋವಂಥದ್ದು. ಸೊ ಅದಕ್ಕೆ ಸ್ವಲ್ಪ ವೆರೈಟೀಸ್ ಜಾಸ್ತಿ ಬಂದಿದೆ.
ನೋಡಿ ಹೆಂಗೆ ಈ ಥರ ಕಲರಲ್ಲಿ ಆ ಥರ ಬಾರ್ಡರ್ ಬೇಕು, ಆ ಥರ ಗ್ರೀನಲ್ಲಿ ಈ ಥರ ಬಾರ್ಡರ್ ಬೇಕು.
6,000ಗೆಲ್ಲ ಆದರೆ ಸಿಂಗಲ್ ಬಾರ್ಡರ್ ಇರುತ್ತಲ್ವ, ಸೊ ಅದೇ ಥರದೇ ಸಿಗುತ್ತೆ.
ಎಷ್ಟು ಸೀರೆ ಅಲ್ಲಿ ಸೀರೆ.
ಸೊ ನೀವು 8,000, 10,000 ಮೇಲೆ ಹೋಗ್ತೀರಾ ಅಂದರೆ ಸೊ ಸ್ವಲ್ಪ ಜಾಸ್ತಿ ವೆರೈಟೀಸು ನಿಮಗೆ colour combinations, without colour combinations ಎಲ್ಲ ಸಿಗುತ್ತೆ.
ಅಮ್ಮ ತಗೋ.
ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹುಡುಕ್ತಾ ಇದ್ದೀವಿ. ಅವ್ರ ಹತ್ರ ಯಾವ ಕಲರ್ ಇಲ್ಲ ಆ ಕಲರ್ ತೊಗೋಬೇಕು ಅಂತ. ನಂಗೆ ಈ ಕಲರ್ ಕಾಂಬಿನೇಷನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬ್ಲೂ ಎಲ್ಲ ಮಿಕ್ಸ್ ಆಗಿತ್ತು. ಬಟ್ ಫೈನಲಿ ಸೆಲೆಕ್ಟ್ ಆಗಿದ್ದು ಯಾವುದು ಅಂದರೆ ಇದು.
ಆ ಥರ ಗ್ರೀನಲ್ಲಿ ಈ ಥರ ಬಾರ್ಡರ್ ಎಲ್ಲಾದ್ರೂ ಸಿಕ್ಕಿದ್ರೆ.
ಆ್ಯಂಡ್ ಗ್ರೀನ್, ಬ್ಲೂ ಮತ್ತು ಪಿಂಕ್ ಇದೆ. ಸೊ ಇದು ಒಂದು ಸ್ವಲ್ಪ ಲೈಟ್ ಗ್ರೀನ್ ಇದೆ. ಸೊ ಇದು ಸೆಲೆಕ್ಟ್ ಆಯಿತು. ಬಟ್ ಆದ್ರೂ ಇನ್ನೊಂದಷ್ಟು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾರೆ.
ನೀನ್ ಅದೇ ಹೇಳಿ ಈಗ ತಗೊಂಡೋಗಿ ರಬ್ಬರ್ ರಬ್ಬರ್ ಮುಚ್ಬಿಟ್ಟಿದ್ಯಾ?
ಹ್ಞೂ.
ಅದ್ ನೋಡಪ್ಪ.
ಹಾಂ, ಆಯ್ತಾ? ಯಾವುದು?
ಸೆಲೆಕ್ಟ್ ಆಗಿದ ನಂತರ ಅದನ್ನು ವೇರ್ ಕೂಡ ಮಾಡಿ ತೋರಿಸ್ತಾರೆ. ಸೊ ಈಗ ಅದನ್ನೇ ಮಾಡ್ತಾ ಇದ್ದಾರೆ. ಆ್ಯಂಡ್ ಹೇಗೆ ಲುಕ್ ಕಾಣುತ್ತೆ ಅಂತ ಸೊ ನೀವೇ ನೋಡ್ತಿರ್ಬೋದು. ಈಗ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಆ್ಯಕ್ಚುಲಿ ಇವ್ರ ಹತ್ರ ಪ್ಯಾರೆಟ್ ಗ್ರೀನ್ ಕಲರ್ ಇರಲಿಲ್ಲ. ಇದೇ ಒಂದು ರೇಷ್ಮೆ ಸ್ಯಾರಿ, ಸಾಫ್ಟ್ ಸಿಲ್ಕ್ ಏನೋ ಇದೆ. ಬಟ್ ಯಾವಾಗಲೂ ಪಿಂಕು ಬ್ಲೂನೇ ಆಗಿತ್ತು. ಸೊ ಹಾಗಾಗಿ ಡಿಫ್ರೆಂಟಾಗಿ ಸೆಲೆಕ್ಟ್ ಮಾಡಿದ್ದೀವಿ.
ಹಾಂ,
ಸೊ ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಸ್, ಈಗ ಬಿಲ್ಲಿಂಗ್ ಸಮಯ. ಆಲ್ಮೋಸ್ಟ್ 10% ಏನೋ ಡಿಸ್ಕೌಂಟ್ ಸಿಕ್ತು ನಮಗೆ. 11,000 ಸಮಥಿಂಗ್ ಆಗಿತ್ತು. ಸೊ 10,000 ಚೇಂಜ್ ಆಯಿತು. ಸೊ ತುಂಬ ಚೆನ್ನಾಗಿದೆ.
ಅಲ್ಲಿ ಸ್ಯಾರೀಸ್ ಮುಗೀತು. ಸ್ಯಾರಿ ತಗೊಂಡು ಈಗ ಹೊರಡ್ತಾ ಇದೀವಿ ಮನೆ ಕಡೆಗೆ. ನಾನು ಸ್ವಲ್ಪ ತರಕಾರಿ ತಗೊಂಡು ಹೋಗ್ಬೇಕು, ತರಕಾರಿ.
ಬ್ರಾಕಲಿ ಬೇಕಿತ್ತು, ಸೊ ಬ್ರಾಕಲಿನ ಹುಡುಕೊಂಡು ಬಂದಿದ್ದೀವಿ ಕೆಳಗಡೆಗೀಗ. ವೆರೈಟೀಸ್ ಆಫ್ ಮಾವಿನಕಾಯಿ, ಸೌತೆಕಾಯಿ ಈಗ ಕೋಲ್ಡ್ ಆಗಿದೆ, ಅದ್ರಲ್ಲಿ ಸೌತೆಕಾಯಿ ಬೇರೆ ಬೇಡ ನಮಗೆ. ಸೊಪ್ಪು ಅಮ್ಮ, ಅವರೆಕಾಳು ಈ ಸೀಸನಲ್ಲಿ ಅವರೆಕಾಳು ತಗೊಳೋದಾ ಬೇಡವಾ? ಬ್ರಾಕಲಿ ಹೇಳಿದ್ದ, ಬ್ರಾಕಲಿ ಬಂದೇ ಇಲ್ಲ ನೋಡಿ ಇವತ್ತು. ಹ್ಞೂ, ಎಲ್ಲೈತೆ? ಎಷ್ಟು ಅಣ್ಣ? 60 ರೂಪಾಯಿ. ಹಾಂ, ಬ್ರಾಕಲಿ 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 ಎಷ್ಟೊಂದು ಇಡ್ತಿದ್ರು, ಬಟ್ ಇವತ್ತಿರಲೇ ಇಲ್ವಲ್ಲ ಬ್ರಾಕಲಿ. ಅಲ್ಲೂ ಇಲ್ಲ. ಓ, ಸಂಪಿಗೆ ಒಂದು ಸ್ಮೆಲ್ ನೋಡಿ, ಮೂಗ್ ತಟ್ತಾ ಐತೆ. ಅಮ್ಮ, ಇನ್ನೂ ಹೂವು ಏನು ಬಂದಿಲ್ಲ ಬಾ, ಬ್ರಾಕಲಿನೇ ಬಂದಿಲ್ಲ ಇನ್ನು. ಅಷ್ಟೇ, ಜಗಳ ಆಡ್ತಾ ಇದ್ದಾರೆ.
ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಬರೋಷ್ಟ್ರೊಳಗೆ ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗೋಗಿತ್ತು.
ಎಲ್ಲಿ ಹೋಗ್ತೀಯಾ? ಇಲ್ಲೇ ತಿನ್ನು, ಇದು ಅದಕ್ಕೆ ತಾನೇ ಕೊಟ್ಟಿರೋದು.
ಸೊ ಸ್ನ್ಯಾಕ್ಸ್ ಟೈಮ್ ಅಂತ ಹೇಳ್ಬಿಟ್ಟು ಆಶಾ ಸ್ವೀಟ್ಸಿಗೆ ಬಂದು ಅಲ್ಲಿ ಒಂದು ಬಾದಾಮ್ ಮಿಲ್ಕ್ ತೊಗೊಂಡೆ, ಹಾಟ್ ಬಾದಾಮ್ ಮಿಲ್ಕ್ ಒಂದು ತೊಗೊಂಡು ಇಬ್ಬರಿಗೆ ಕೋಲ್ಡ್ ಬಾದಾಮ್ ಮಿಲ್ಕ್ ಕೊಡಿಸಿ, ಆ್ಯಂಡ್ ನಾವು ಸಮೋಸ ಕೂಡ ತಿಂದ್ವಿ. ವೆಜ್ಜಿ ಸಮೋಸ ಸಖತ್ತಾಗಿರುತ್ತೆ. ಯಾರಾದರೂ ಇಲ್ಲಿಗೆ ಬಂದರೆ ಟ್ರೈ ಮಾಡಿ ನೀವು ಒನ್ಸು, ಗೊತ್ತಾಗುತ್ತೆ.
ನಾನು ಬಳೆ ಈ ಅಮ್ಮನ ಹತ್ರನೇ ತಗೊಳೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಸಖತ್ತಾಗಿ ಟೇಸ್ಟಿಯಾಗಿ ತುಂಬ ಹೈಜಿನಿಕ್ ಆಗಿ ಕೊಡ್ತಾರೆ. ಆ್ಯಂಡ್ ಫೈನಲಿ ಮನೆಗೆ ಬಂದು ಈಗೆಲ್ಲ ಓಪನಿಂಗ್ ಮಾಡಿ ಮತ್ತೆ ಮತ್ತೆ ಪುನಃ ನೋಡೋದೇ ಅಲ್ವಾ ನಮ್ಮ ಹ್ಯಾಬಿಟು.
ಇದಕ್ಕೆ ವರ್ಕ್ ಮಾಡಿದ್ರೆ ಏನು ಅಷ್ಟು ಲುಕ್ಕಾಗಿ ಕಾಣಲ್ಲ.
ಸೊ ಎಂಥ ಸೀರೆನೇ ತಂದಿರಲಿ, ಎಂಥ ಡ್ರೆಸ್ ಆಗಲಿ ತಂದಿರಲಿ, ಸೊ ನಾವು ಅದನ್ನು ಮನೆಗೆ ಬಂದು ಇನ್ನೊಂದು ಸಲ ನೀಟಾಗಿ ಅನಲೈಸ್ ಮಾಡಿ, ನೀಟಾಗಿ ನೋಡಿ, ಎಲ್ಲಾದರೂ ಏನಾದರೂ ಡ್ಯಾಮೇಜಿಂಗ್ ಇದೆಯಾ ಏನು ಅಂತ ಅಲ್ಲೂ ನೋಡಿರ್ತೀವಿ ಅಂಗಡಿಯಲ್ಲಿ, ಬಟ್ ಮನೆಗೂ ಬಂದು ನೋಡೋದೇ ಅಲ್ವಾ ನಮ್ಮ ಹೆಂಗಸ್ರ ಗುಣ.
ಇದಕ್ಕೆ ಬ್ಲೂ ಬಂದಿದ್ರು ಚೆನ್ನಾಗಿರೋದು, ಪಿಂಕ್ ಬಂದಿದ್ರು ಚೆನ್ನಾಗಿರ್ತದೆ.
ಸೊ ಅದನ್ನೆಲ್ಲ ನೋಡ್ಕೊತಾ ಇದ್ದೀವಿ. ಆ್ಯಂಡ್ ಹೇಗಿತ್ತು ಹೇಗಿತ್ತು ಅಂತೆಲ್ಲ ಕಲೆಕ್ಷನ್ಸ್ ಅಂತೆಲ್ಲ ಮಾತಾಡಿಕೊಂಡು. ಸೊ ಎಸ್, ನಿಮಗೆ ಹೇಗೆ ಅನ್ನಿಸ್ತು? ಈ ಕಲರ್ ಚೆನ್ನಾಗಿದೆಯಾ, ಕಾಂಬಿನೇಷನು ಈ ಸಾರಿ ಚೆನ್ನಾಗಿದೆ ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಪ್ಯಾರೆಟ್ ಗ್ರೀನ್ ಯಾವುದೂ ಇರಲಿಲ್ಲಮ್ಮ. ಮಳೆ ನೋಡು. ನಾವು ಬಸ್ಸಲ್ಲಿ ಎನ್ಕೊಂಡು ಬಂದಿದ್ದಿದ್ರೆ ನಾನು ನೆನ್ಕೊಂಡು.
ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗ್ರೀನ್ ಕಲರ್ ಕಾಂಬಿನೇಷನ್ ಆಗಿ, ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಹಾಂ,
ಆ್ಯಂಡ್ ಬ್ಲೌಸ್ ಬಂದು ಪಿಂಕ್ ಕಲರ್ ಆಗಿದೆ. ಸೊ ಕಾಂಟ್ರಾಸ್ಟ್ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಸೇಮ್ ಇದ್ದರೆ ಸೆಲ್ಫ್ ಇದ್ದರೆ ಏನು ಅಂತ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಕಾಂಟ್ರಾಸ್ಟ್ ತೊಗೊಂಡ್ವಿ.
ಇದಕ್ಕೆ ಡಾರ್ಕ್ ಬ್ಲೂ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಎರಡು ಕಾಂಬಿನೇಷನ್ ಹಾಕೊಬೋದು ನೀನು.
ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಡಾರ್ಕ್ ಬ್ಲೂ
ನಿಮಗೆ ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ.
ಬೇಬಿ ಕುಚ್ಚು ಕಟ್ಸ್ಬಿಟ್ರೆ ಇದಕ್ಕಿಂತ ಚೆನ್ನಾಗಿರ್ತದ.
ಆ್ಯಂಡ್ ಹಾಗೆ ಕಮೆಂಟ್ ಆಗೋದನ್ನು ಮಾತ್ರ ಮರಿಬೇಡಿ.
ಹಾಂ, ಬೇಬಿ ಕುಚ್ಚು ಕಟ್ಸ್ಕೊಂಬ
ವಿಡಿಯೋಸ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ, ಸೊ that ನನಗೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ.
ಸುಜಿತಾ ಆಂಟಿ ಅವರಲ್ಲ.
And yes, finally done with the videos, and thank you so much for watching this vlog. Lots of love.